Hello guys, R C B star ಆಟಗಾರ ಆಸ್ಪತ್ರೆಗೆ ದಾಖಲು ನೋಡ್ಬೋದು. ಹಾಗಾದರೆ ಏನಾಯಿತು? ಹಾಗಾದರೆ ಆ ಒಂದು ಆಟಗಾರ ಯಾರಪ್ಪ ಅಂತಂದರೆ ನೋಡ್ಬೋದು ನೀವು. ಆ ಒಂದು ಬೆಂಕಿ ಆಟಗಾರ ಕರ್ನಾಟಕದ ಕ್ಯಾಪ್ಟನ್ ಆದ Mayank agarwal ಈಗ I C ಯುಗೆ ದಾಖಲಾಗಿದ್ದಾರೆ. ಏನಾಯ್ತು ಅಂತ ಕೇಳಿದ್ರೆ, ಬಟ್ ಇದು ಕ್ರಿಕೆಟ್ ಆಡುವಾಗ ಆಗಿಲ್ಲ. ಇನ್ನು ಇವ್ರಿಗೇನಪ್ಪ ಅಂದರೆ ಕುಡಿದ ಅಮಲಿನಲ್ಲಿ ಈಗ ಇವ್ರಿಗೆ ಬಾಯಲ್ಲಿ ಸ್ವಲ್ಪ ಬರ್ನಿಂಗ್ ಆಗೋ ಥರ ಏನೋ ಭಾಸವಾಯಿತಂತೆ. ಹೀಗಾಗಿ ಇವರು ಈಗ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಬಟ್ ಇದು ಕರ್ನಾಟಕ ತಂಡಕ್ಕೆ ಒಂಥರ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಕರ್ನಾಟಕದ ಸ್ಟಾರ್ ಬ್ಯಾಟ್ಸ್ಮನ್ ಕೂಡ ಇವರು ಆಗಿದ್ದಾರೆ. ಒಳ್ಳೆಯ ಪರ್ಫಾರ್ಮೆನ್ಸ್ ಕೂಡ ಇಲ್ಲಿ ಕೊಟ್ಟಿದ್ರು. ಆದರೆ ಕರ್ನಾಟಕ ತಂಡ ಕೂಡ ಇಲ್ಲಿ ಅದ್ಭುತ ಪರ್ಫಾರ್ಮೆನ್ಸನ್ನು ರಣಜಿಯಲ್ಲಿ ಕೊಡ್ತಾ ಇತ್ತು. ಬಟ್ ಈಗ ಸದ್ಯಕ್ಕೆ ಇದ್ದಕ್ಕಿದ್ದಂತೆ Mayank agarwal ಅವರಿಗೆ ಈ ಥರ ಆಗಿದ್ದು ಕರ್ನಾಟಕದ ಅಭಿಮಾನಿಗಳಿಗೂ ಕೂಡ ಬೇಸರ ಆಯಿತು. ಇನ್ನು ಇವರು ಇಂದು ಏನಪ್ಪ ಅಂದರೆ ರಿಕವರಿ ಆಗ್ತಾರೆ ಅಂತ ಮಾಹಿತಿ ಬರ್ತದೆ. ಇದು ಒಳ್ಳೆಯ ನ್ಯೂಸ್ ಅಂತ ಹೇಳ್ಬೋದು. ಇನ್ನು ಡೇಂಜರಸ್ ಅಂದರೆ ಇವರು I C ಯುಗೆ ಕೂಡ ಇಲ್ಲಿ ದಾಖಲಾಗಿದ್ದರು. ಹೀಗಾಗಿ ಒಂದು ರಿಪೋರ್ಟ್ ಪ್ರಕಾರ ಈಗ ಇಂದು ಇವರು ಬಿಡುಗಡೆಯಾಗುವ ಎಲ್ಲ ಸಾಧ್ಯತೆ ಇದೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಕರ್ನಾಟಕದ ಸ್ಟಾರ್ ಆಟಗಾರ ಮಯಾಂಕ್ ಅಗರ ಅಗರ್ವಾಲ್ I C ಯುಗೆ ದಾಖಲು. Thank you. Video ಇಷ್ಟ ಆದರೆ ಲೈಕ್ ಮಾಡಿ. ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.